ಸರ್, ಈಗ ʼಹಗ್ಗʼ ಅನ್ನೋ ಒಂದು ನಿಮ್ಮ ಸಿನಿಮಾ ಕೂಡ ಟೀಸರ್ ಲೆವೆಲಲ್ಲೇ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಿದೆ. ಇದರಲ್ಲಿ ನಮಗೆ ಅನುಪ್ರಭಾಕರ್ ಅವ್ರನ್ನ ಡಿಫ್ರೆಂಟಾಗಿ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದೀರಾ. ಈ ಸಿನಿಮಾದ ಬಗ್ಗೆ ಹೇಳೋದಾದರೆ ಸರ್?
ಸೊ ಈ ಸಿನಿಮಾ ʼಹಗ್ಗʼ ಅನ್ನೋ ಸಿನಿಮಾ ಬಂದು ನಾನು ಇದು ರಾಜ್ ಭರದ್ವಾಜ್ ಅಂತ ಅವ್ರದ್ದು ಪ್ರೊಡ್ಯೂಸರ್, ಅವಿನಾಶ್ ಅಂತ ಒಬ್ಬರು ಡೈರೆಕ್ಟ್ ಮಾಡಿದ್ದಾರೆ. ನಾನು ಈ ಸಿನಿಮಾಗೆ ಓನ್ಲಿ ಪ್ರಾಜೆಕ್ಟ್ ಕನ್ಸಲ್ಟೆಂಟ್. ಅಂದರೆ ಈ ಸಿನಿಮಾನ ಒಂದು ಮಾರ್ಕೆಟಿಂಗ್ ಮಾಡಿ ಹೆಂಗೆ ಇದು ರಿಲೀಸ್ ಮಾಡೋದು ಅನ್ನೋದು ಸ್ಟ್ರಾಟಜಿ ಮಾಡಿ ಕೊಡ್ತಾಯಿದ್ದೀನಿ ಅಷ್ಟೇ. ಸಿನಿಮಾ ನೋಡಿದೆ, ನನಗೆ ಇಷ್ಟ ಆಯಿತು. ಪರ್ಟಿಕ್ಯುಲರ್ಲಿ ಸೆಕೆಂಡ್ ಹಾಫಲ್ಲಿ ಒಂದು 45 minutes, 50 minutes portion ತುಂಬಾ ಚೆನ್ನಾಗಿದೆ. ಅನುಪ್ರಭಾಕರ್ ಮೇಡಮ್ ಪೋರ್ಷನ್ನು ನನಗೆ ತುಂಬ ಇಷ್ಟ ಆಯಿತು. ಸೊ ನಾನು ಕನ್ಸಲ್ಟೆಂಟಾಗಿ ಒಪ್ಕೊಂಡೆ. ಇವತ್ತು ಟೀಸರ್ ಲಾಂಚು ಆಯಿತು, ತುಂಬ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಆಗಸ್ಟ್ 23ಗೆ ರಿಲೀಸ್ಗೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅವರು. ನನಗೇನೋ ಸಿನಿಮಾ ಚೆನ್ನಾಗಿ ಆಗುತ್ತೆ ಅನ್ನೋದಿದೆ. ಬಟ್ ಓವರಾಲ್ ಸಿನಿಮಾಗೆ ಜನ ಬರ್ತಾಯಿಲ್ಲ, ಥಿಯೇಟ್ರ್ಗಡೆ ಜನ ಬರ್ತಾಯಿಲ್ಲ, because of rain, ಏನೇನೋ ವಿಷಯಗಳು ಬರ್ತಾಯಿಲ್ಲ. ಬಟ್ ಒಂದು ಎರಡು ಮೂರು ಒಳ್ಳೆ ಒಳ್ಳೆ ಸಿನಿಮಾಗಳು ಬಂದು ಹಿಟ್ಟಾದರೆ ಇನ್ನೂ ಚೂರು ಜನಗಳು ಬರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ʼಹಗ್ಗʼ ಸಿನಿಮಾಗೂ ಅದೇ ಥರ ಬಂದು ʼಹಗ್ಗʼ ಸಿನಿಮಾನು ಹಿಟ್ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.